ಶುದ್ಧ ಕುಡಿಯುವ ನೀರಿನ ಘಟಕಕ್ಕೆ ಉನ್ನತ ಶಿಕ್ಷಣ ಸಚಿವ ಡಾಕ್ಟರ್ ಎಂಸಿ ಸುಧಾಕರ್ ಉದ್ಘಾಟನೆ. ಚಿಂತಾಮಣಿ ತಾಲೂಕಿನ ಕಸಬಾ ಹೋಬಳಿಯ ಸಿದ್ದಿಮಠ, ಗೊಲ್ಲಹಳ್ಳಿ, ರಾಂಪುರದಲ್ಲಿ ಶುದ್ಧ ಕುಡಿಯುವ ನೀರಿನ ಘಟಕವನ್ನು ಚಿಕ್ಕಬಳ್ಳಾಪುರ ಜಿಲ್ಲಾ ಉಸ್ತುವಾರಿ ಸಚಿವ ಹಾಗೂ ಉನ್ನತ ಶಿಕ್ಷಣ ಸಚಿವರಾದ ಡಾಕ್ಟರ್ ಎಂಸಿ ಸುಧಾಕರ್ ಅವರು ಉದ್ಘಾಟಿಸಿ ಮಾತನಾಡಿದವರು, ಎಲ್ಲಾ ಗ್ರಾಮಗಳಿಗೆ ಈಗಾಗಲೇ ಶುದ್ಧ ಕುಡಿಯ ನೀರಿನ ಘಟಕವನ್ನು ಉದ್ಘಾಟನೆ ಮಾಡಿದ್ದು ಇದನ್ನು ಗ್ರಾಮಸ್ಥರು ಸದಾ ಉಪಯೋಗ ಪಡೆದುಕೊಳ್ಳಬೇಕು, ನಾವು ಕೊಡುತ್ತಿರುವ ಶುದ್ಧ ನೀರನ್ನು ಆರೋಗ್ಯಕ್ಕೆ ಒಳ್ಳೆಯದು ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಗುತ್ತಿಗೆದಾರರು ಮಾಡಿಕೆರೆ ನಂದೀಶ್ ಗೌಡ, ತಹಶೀಲ್ದಾರ್ ಸುದರ್ಶನ ಯಾದವ್, ತಾಲ್ಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ಎಸ್ ಆನಂದ್, ನಗರಸಭೆ ಪೌರಾಯುಕ್ತರಾದ ಜಿಎನ್ ಚಲಪತಿ, ಗೊಲ್ಲಹಳ್ಳಿ ಶಿವಪ್ರಸಾದ್, ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯ ಶಿವಣ್ಣ, ಎಪಿಎಂಸಿ ಮಾಜಿ ಅಧ್ಯಕ್ಷ ಎಂ ಕೃಷ್ಣಮೂರ್ತಿ, ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಸದಸ್ಯರು ಸೇರಿದಂತೆ ಆ ಭಾಗದ ಮುಖಂಡರು ಭಾಗವಹಿಸಿದ್ದರು.
రక్షాం ధారయామి నమస్కరోమి.
ಜಾಯಿಂಟ್ ಅಲ್ಲ, ಅದು ಎರಡು ಪೀಸ್ ಗ್ಲಾಸ್ ಕಟ್ ಮಾಡ್ಬೇಕಿತ್ತು. ಆ ಕಟ್ಟಿಂಗ್
సమర్పయామి, గీతం సమర్పయామి.
ಇಲ್ಲಿ ತಿರ್ಗೋ.
ఓం ధ్రువంతే రాజవరుణో ధ్రువంతే బృహస్పతిః ధ్రువంతే పోయిన పోయిన దాంట్లో
ಇನ್ನು ಹಾ,
ఆడే ఆడే ఉండు.
ನೀವು ಯಾಕೆ పోతా నీళ్ళకి మీరు?
ఇక్కడ ఊర్లోనే ఒకటి ఉండే, మళ్ళీ దూరం ఉంటాం దేవస్థానం.
జీవజలనా? 5 రూపాయలు మిగిలి ఇప్పుడు. ఏమ్మా నచ్చానువా? అమ్మ నిలిపల్లా అమ్మ వెళ్ళిపోయిస్తే నువ్వు నీళ్ళు అంత సరిపోతుందా?
కరెక్ట్గా
ಫೋನ್ ತೆಗೆಯೋಣ.
ಏನಾಗೆ
ಏ ಟೋಪಿ ಟೋಪಿ ಹಾಕು, ಟೋಪಿ ಹಾಕು. ಇಲ್ಲಿ ಹಾಗೆ ನಂದೀಶ್ ಸರ್ ಟೋಪಿ ಬಿಡಿ.
ಅದು ಬೇಡ, ಟೋಪಿ ಬೇಡ, ಅವನಿಗೆ ಟೋಪಿ ಕೊಡ. ಕೂದಲೆಲ್ಲ ಮತ್ತೆ ಇದಾಗುತ್ತೆ. ಆಮೇಲೆ ಈ ಟೋಪಿಗಳು ಎತ್ಕೊಂಡೋಗಿ ಎಲ್ಲಿ ಇಟ್ಕೊಳ್ಳೋದು? ಅಟ್ಲೀಸ್ಟ್ ನೀವು ಮನೇಲಿ ಇಟ್ಕೋಬೋದು ನೀವು.
Mobile mobile mobile.
ಅದು ಫಿಟ್ ಮಾಡಬೇಕು.
ಅದು ಹೆಂಗೆ ಸರಿಯಾಗಿ ಫಿಟ್ ಮಾಡಿ, ಅಲ್ಲಿ ಕಲ್ ಮೇಲೆ ಇಡಬಾರ್ದು.
ಇಲ್ಲ ಇಲ್ಲ, ಫಿಟ್ ಮಾಡ್ತೀನಿ. ನಿನ್ನೆ ತೊಳೆಯೋಕೆಲ್ಲ ಬಿಚ್ಚಿದ್ರು ಅಣ್ಣ.
ಹಾಂ, ಅದಕ್ಕೇನು ಸ್ಟ್ಯಾಂಡ್ ಮಾಡಿಲ್ವಾ ಅದಕ್ಕೆ?
ಹಾಂ, ಸ್ಟ್ಯಾಂಡ್ ಇದು ಬಾಕ್ಸ್ ಕೊಟ್ಟಿದ್ರು ಅಣ್ಣ.
ಒಂದು ಬಾಕ್ಸ್ ಥರ ಏನಾದ್ರು ಮಾಡಿ, ಅವ್ನಿಗೆ ಇಡಬಾರ್ದು ಕಲ್ಲು.
ಹ್ಞೂ ಹ್ಞೂ ಅಣ್ಣ.
ಇಷ್ಟೆಲ್ಲ ಮಾಡಿ ಅದೆಲ್ಲ ಕಲ್ಲು ಮಾಡಿದ್ರೆ ಹೆಂಗೆ? ಇದೆಷ್ಟಿದೆ? 5000 ಲೀಟ್ರಾ? 2000 ಲೀಟ್ರ್
2000 ಲೀಟ್ರ್ ಅಣ್ಣ. ಅದು 1000 ಲೀಟ್ರ್ ಅಣ್ಣ.
ಎಲ್ಲ ಭದ್ರ. ಆಮೇಲೆ ಇದನ್ನೆಲ್ಲ ಎತ್ಕೊಂಡು ಹೋಗ್ತಾರಪ್ಪ. ಆಮೇಲೆ ಮುಚ್ಚಳ ಎಲ್ಲ ಇಲ್ಲ, ಬೇಗ ಆಗ್ತದೆ.
ಇಲ್ಲ ಅಣ್ಣ, ಇಲ್ಲ, ಟೈಟಾಗಿ ಅದು ಬಿಚ್ಚಿದ್ರೆ ಅಣ್ಣ ಬರೋದು.
ಹೌದಾ?
ಹೌದಣ್ಣ, ಹಂಗೆ ಬರೋದು.
ಹಂಗೆ ಬರಲ್ವಾ?
POP ಮಾಡಿಸು,
ಹಾಂ,
POP ಮಾಡಿಸು ಸಣ್ಣ ಹಾಂ.
POP ಎಲ್ಲ ಪಟ್ಟಿ ಇದು ಇನ್ನ ಪಟ್ಟಿ ಹಾಕ್ಬೇಕಿತ್ತು. ಸ್ವಲ್ಪ ಲೈಟ್ ಇದೆ. ಅರ್ಜೆಂಟ್ ಅರ್ಜೆಂಟ್ ರೆಡಿ ಮಾಡೋದು ನಿನ್ನೆ ಮೊನ್ನೆ.
ಭಾನುವಾರ ಸರ್, ಭಾನುವಾರ ಸರ್.
ಬೆಂಕಿ ಒಳಗಲ್ಲಾಗಿತ್ತ?
ಇಲ್ಲ.
ಏನಿಲ್ಲ.
ಸರ್ ಬೇಕು.
ಇಲ್ಲಿ ತಗೊಂಡಿದ್ದೀರಾ? ಅದು ಆಚೆ ಹೋಗೋದಾ?
ಹೌದು ಸರ್, ಹೌದು ಸರ್.
ಆಚೆಯಿಂದ ಬರೋದು ಇನ್ಲೆಟ್?
ಅಲ್ಲ ನಾವು ಆ ಕಡೆ ಕೊಡಬೇಕಾಗಿತ್ತು, ಇಲ್ಲಿ ಫ್ರಂಟಲ್ಲಿ ಬಂದ್ಬಿಟ್ಟಿತ್ತು.
ಹಾಂ,
ನಾವು ಇಲ್ಲಿ ಈ ಕಡೆ ಕೊಡ್ಬೇಕು ಸರ್. ಇದು ಪ್ಯೂರ್ ವಾಟರ್ ಸರ್.
ಇದಿಷ್ಟು ಅರ್ಧ ಇಂಚ, ಮುಕ್ಕಾಲು ಇಂಚ.
ಮುಖ ಸರ್. ಅದೇ ಅಷ್ಟೇ ಸರ್, ಎಲ್ಲ ಒಂದೇ.
ಇದು ಲೈಟ್ ಕಾಣ್ತಿದೆಯಲ್ಲ, ಇದು ಶೈನಿಂಗ್ ಇದೆ. आपका पिछले टाइम का 2013 से 2018 तक क्या सरकार थे, वो टाइम पे सरकार की तरफ से वो फिल्टर काम करने का हमारा सरकार आने के टाइम पे ये पहले नहीं दे रहे थे, पहले दे रहे थे, पहले नहीं दे रहे थे। हमारा गवर्नमेंट सिद्धरामैया साहब का सरकार आने के बाद माइनॉरिटी जगह में काम करने का 1000 करोड़ दिए थे सिद्धरामैया साहब। इसमें सभी जगह में करने को कोशिश कर रहे हैं। मैं वो बोल रहे अभी 7 करोड़ में 6 करोड़ चिंतामणि टाउन में देना भी, 1 करोड़ खेड़े में देने को होता है। इसीलिए मैं उनसे बहुत झगड़ा किया। वो बोला अगले बार हम देता हूँ तभी हम तुम खेड़े में। इसीलिए इधर का क्या मैं सोचा था वो काम, मैं सोचा था वो काम करने को नहीं हो रहा अभी, जरूर हम करके देता हूँ। और मैं आपको भरोसा दे रहा अभी आपको, अब सबके सामने मैं बोल रहा हूँ, तुम्हारा गांव का कुछ क्या है वो करके देता हूँ मैं। वो इलेक्शन के टाइम पे आने के टाइम पे बोला ये इस तरफ का क्या दरगाह है उसका भी काम करिए, उसका भी मैं पैसा पूछा है, जमीर अहमद साहब के पास पैसा पूछा है। और एक पिछले टाइम पे वो कुछ काम ऐसा करके छोड़ दिया है। वो कौन किया, कैसे किया, किसको क्या होना, वो पूरा हमको बहुत डिटेल्स ಯಾರು ಯಾರು ಎಲ್ಲದ ಪ್ರಸಾದ್ ಎಷ್ಟು ಅಮೌಂಟ್?
ಅಮೌಂಟ್ 15 ಲಕ್ಷ ಇತ್ತು. ಏರಿಯಾ ಜಾಸ್ತಿ ಮಾಡಿದ್ರೆ 1.5 ಮೀಟ್ರು ಸಾಕಾಗಿಲ್ಲ ಅಂತ ಇಟ್ಕೊಂಡಿದ್ದೀನಿ.
ಹಾ, ಈಗ ಇನ್ನೆಷ್ಟು ಬೇಕು ಅದಕ್ಕೆ? ಅಂತ ತಮ್ಮ ಸಮಯ ತೆಗೆದುಕೊಳ್ಳೋದಿಲ್ಲ. ಇವತ್ತು ಪ್ರತಿಯೊಂದು ಗ್ರಾಮದಲ್ಲೂ ಶುದ್ಧ ಕುಡಿಯೋ ನೀರು ಬೇಕು ಅಂತ ಹೇಳಿ ಬಹಳ ಒತ್ತಡ ಇದೆ. ನಮ್ಮ ಗ್ರಾಮಸ್ಥರು ಈ ಕಡೆ ಮಾಡಿಕೇರಿಗೆ, ಆನೂರಿಗೆ ಮತ್ತು ದೊಡ್ಡಗಂಜೂರಿಗೆ ಹೋಗಿ ಶುದ್ಧ ಕುಡಿಯೋ ನೀರನ್ನ ತಗೊಂಬರ್ತಕ್ಕಂಥ ಒಂದು ಅಭ್ಯಾಸ ಇದೆ. ನಾನು 2013 ಕಡೆಗಳಿಗೆಯಲ್ಲಿ ಚುನಾವಣೆ ಪೂರ್ವದಲ್ಲಿ ಸುಮಾರು 7-8 ಮಾತ್ರ ಅವತ್ತು ಸ್ಯಾಂಕ್ಷನ್ ಆಗಿತ್ತು ಫಿಲ್ಟರ್ ಹೊಸದಾಗಿ ಸರ್ಕಾರದಿಂದ. ಅದಾದ ನಂತರ ಚುನಾವಣೆಯಲ್ಲಿ ನಮಗೆ ಏರ್ಪೇರಾದ ಮೇಲೆ ಸಿದ್ದರಾಮಯ್ಯ ಸಾಹೇಬರು ಸರ್ಕಾರ ಬಂದ ಮೇಲೆ ಎಚ್ ಕೆ ಪಾಟೀಲ್ ಅವರು ಗ್ರಾಮೀಣಾಭಿವೃದ್ಧಿ ಸಚಿವರಿದ್ದಾಗ ಸರ್ಕಾರದ ವತಿಯಿಂದ ಎಲ್ಲೆಲ್ಲಿ ಫ್ಲೋರೈಡ್ ಅಂಶ ಜಾಸ್ತಿ ಇದೆ ಅಂತ ಊರುಗಳನ್ನು, ದೊಡ್ಡ ದೊಡ್ಡ ಊರುಗಳನ್ನು ಆಯ್ಕೆ ಮಾಡಿ ಫಿಲ್ಟ್ರು ಸರ್ಕಾರದ ವತಿಯಿಂದ ಕೊಡುವಂಥ ಕೆಲಸ ಆಯಿತು. ಮಧ್ಯದಲ್ಲಿ ಕೆಲವು ಕಂಪನಿಗಳು ಅವರಿವರು ಅಲ್ಲಲ್ಲಿ ಒಂದೊಂದು ಮಾಡಿದ್ರು. ನಾನು ಈಗ 2023ರಲ್ಲಿ ಮತ್ತೆ ಚುನಾವಣೆಯಲ್ಲಿ ಗೆದ್ದ ನಂತರ ನಮ್ಮ ತಾಲೂಕಿನಲ್ಲಿ ಇಷ್ಟು ಫಿಲ್ಟರ್ಗಳು ಉಪಯೋಗಕ್ಕೆ ಬರ್ತವೆ ಅಂತೇಳಿ ಎಲ್ಲ ಅಧ್ಯಯನ ಮಾಡಿಸಿ ಆನಂದ್ ಅವ್ರ ಮುಖಾಂತರ ಕಡೆಗೆ ಕಳೆದ 10 ವರ್ಷಗಳಲ್ಲಿ ಕೇವಲ ಒಂದು 60ರಿಂದ 65 ಮಾತ್ರ ಆಗಿತ್ತು ಫಿಲ್ಟರ್ಗಳು ಸರ್ಕಾರ ಕೊಟ್ಟಿದ್ದು ಎಲ್ಲ ಸೇರಿ. ಅಂದರೆ 10 ವರ್ಷದಲ್ಲಿ ಎಷ್ಟು ಮಟ್ಟಿಗೆ ಪ್ರಯತ್ನ ಇತ್ತು ಜನರಿಗೆ ಫಿಲ್ಟರ್ ಕೊಡುವಂಥದ್ದು ಕಡೆ ಅನ್ನೋದು ನೀವು ದಯವಿಟ್ಟು ಯೋಚನೆ ಮಾಡಿ. ನಾನು ಇದನ್ನ ಏನಾದರೂ ಮಾಡಿ ಇದಕ್ಕೊಂದು ದಾರಿ ಹುಡುಕಬೇಕು ಅಂತ ಹೇಳಿ ನಮಗೆ ಜಿಲ್ಲಾ ಪಂಚಾಯಿತಿ, ತಾಲೂಕ್ ಪಂಚಾಯಿತಿ ಇವತ್ತು ಅಸ್ತಿತ್ವದಲ್ಲಿ ಇಲ್ಲದೆ ಇರೋದ್ರಿಂದ ಆ ಅನುದಾನ ಹಂಚಿಕೆ ಮಾಡ್ತಕ್ಕಂಥ ಜವಾಬ್ದಾರಿ ನನ್ನ ಮೇಲಿದೆ. ಅದನ್ನು ಬಹಳ ಜವಾಬ್ದಾರಿಯುತವಾಗಿ ನಾವು ಅದನ್ನು ಶಿಕ್ಷಣ ಕ್ಷೇತ್ರದಲ್ಲಿ ಎಲ್ಲ ಹೈಸ್ಕೂಲ್ಗಳಲ್ಲಿ ಸ್ಮಾರ್ಟ್ ಟಿವಿ ಕೊಡುವಂಥದ್ದು, 75 ಇಂಚು ಸ್ಮಾರ್ಟ್ ಟಿವಿ ಕೊಡುವಂಥದ್ದು 1,75,000ಕ್ಕೆ, UPS 52,000 UPS ಸಮೇತ 75 inch TV with course content, ಏನು ನಮ್ಮ ಪಠ್ಯಗಳ ಕಂಟೆಂಟ್ ಜೊತೆಗೆ ಸ್ಮಾರ್ಟ್ ಟಿವಿಯನ್ನು ಸುಮಾರು 20, 22, 24 ಹೈಸ್ಕೂಲ್ಗಳಿಗೆ ಕೊಡುವಂಥ ಕೆಲಸ ಮಾಡಿದ್ದೀವಿ. ನಂತರ ನಾವು ಶುದ್ಧ ನೀರಿನ ಘಟಕಗಳು ಕೊಡಬೇಕು ಅಂತ ಹೇಳಿ ಹೋದ 2023-24ರಲ್ಲಿ ಜಿಲ್ಲಾ ಪಂಚಾಯಿತಿ, ತಾಲೂಕ್ ಪಂಚಾಯಿತಿ ಎರಡು ಅನುದಾನಗಳು ಸೇರಿಕೊಂಡು ಸುಮಾರು 10 ಕೊಟ್ಟಿದ್ವಿ. ನಂತರ ಒಂದು ಕಂಪನಿಯವ್ರ ಮುಖಾಂತರ ಒಂದು 4 ಮಾಡಿಸಿದ್ದೆ. ಈಗ ಮತ್ತೆ 2024-25ರಲ್ಲಿ ಮತ್ತೆ 10 ಕೊಡಿಸಿದ್ದೀನಿ. ಡಿಸ್ಟ್ರಿಕ್ಟ್ ಮೈನಿಂಗ್ ಫಂಡಲ್ಲಿ ಅದರಲ್ಲಿ ಸುಮಾರು 1 ಕೋಟಿ ರೂಪಾಯಿದಲ್ಲಿ ಸುಮಾರು 13 ಶುದ್ಧ ನೀರಿನ ಘಟಕಗಳು, ನೀವೇ ಲೆಕ್ಕ ಹಾಕಿ ಎಷ್ಟಾಯಿತು ಅಂತ. ಸುಮಾರು 33, 1 4, 37, ಕೇವಲ ಒಂದು ವರ್ಷ 7-8 ತಿಂಗಳಲ್ಲಿ 37 ಘಟಕಗಳನ್ನು ಕೊಡುವಂಥ ಕೆಲಸ ಮಾಡಿದೆ. ನನ್ನ ಅಂದಾಜು ಪ್ರಕಾರ ಇನ್ನೂ ಸುಮಾರು 220 ಹಳ್ಳಿಗಳಿಗೆ ಬೇಕು. ಸುಮಾರು 20 ಕೋಟಿವರೆಗೂ ದುಡ್ಡು ಬೇಕಾಗುತ್ತೆ. ಕೆಲವು.